ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ಪರಮೇಶ್ವರನ ಒಂದು ಬಹಳ ವಿಶಿಷ್ಟವಾದ ರೂಪ, ಅಂದ್ರೆ ಕಾಳಭೈರವನ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದೀವಿ.
ಹೌದು, ಕೆಲವರಿಗೆ ಭಯ ಹುಟ್ಟಿಸಬಹುದು ಆ ರೂಪ, ಆದರೆ ಅಷ್ಟೇ ಶಕ್ತಿಶಾಲಿ ಕೂಡ.
ನಮ್ ಹತ್ರ ಒಂದು ಲೇಖನ ಇದೆ, ಕಾಳಭೈರವ ಮಹಾದೇವನ ರೌದ್ರ ಸ್ವರೂಪ ಅಂತ. ಇದರ ಸಹಾಯದಿಂದ ಶಿವ ಯಾಕೆ ಈ ರೂಪ ತಾಳಿದ, ಏನು ಕಥೆ ಇದ್ರ ಹಿಂದೆ?
ಹ್ಮ್ ಇದರ ಮಹತ್ವ ಏನು ಅನ್ನೋದನ್ನೆಲ್ಲ ನೋಡೋಣ.
ಮುಖ್ಯವಾಗಿ ಯಾರು ಈ ಕಾಳಭೈರವ? ಧರ್ಮರಕ್ಷಣೆ, ದುಷ್ಟರ ಸಂಹಾರ, ಆಮೇಲೆ ಕಾಲದ ಮೇಲಿನ ನಿಯಂತ್ರಣ, ಇದೆಲ್ಲ ಹೇಗೆ ಸಂಬಂಧಿಸಿದೆ?
ಹೌದು.
ಸರಿ, ಇದ್ರ ಬಗ್ಗೆ ವಿವರವಾಗಿ ತಿಳಿಯೋಣ.
ಖಂಡಿತ. ಕಾಳಭೈರವ ಅಂತ ತಕ್ಷಣ ಸಾಮಾನ್ಯವಾಗಿ ಎಲ್ರಿಗೂ ಆ, ಉಗ್ರ ರೂಪವೇ ಕಣ್ಮುಂದೆ ಬರುತ್ತೆ.
ಹೌದು.
ಆದರೆ ಅದು ಕೇವಲ ಕೋಪ ಅಥವಾ ರೌದ್ರತೆ ಅಷ್ಟೇ ಅಲ್ಲ. ಅದರ ಹಿಂದೆ ಒಂದು ಏನೋ ಗಹನವಾದ ತಾತ್ವಿಕ ವಿಚಾರ ಇದೆ.
ಓಹೋ.
ನಮ್ಮ ಆಧಾರ ಲೇಖನ ಹೇಳೋ ಹಾಗೆ ಇದು ಅಹಂಕಾರ ಮತ್ತು ಧರ್ಮದ ನಡುವಿನ ಒಂದು ದೊಡ್ಡ ಸಂಘರ್ಷದ ಕಥೆ ಅಂತ ಹೇಳ್ಬೋದು.
ಅಹಂಕಾರ ಮತ್ತು ಧರ್ಮ.
ಹೌದು. ಶಿವ ಈ ಅವತಾರ ಎತ್ತಿದ್ದು ಕೇವಲ ಏನೋ ವಿನಾಶ ಮಾಡೋಕೆ ಅಲ್ಲ. ಅದೊಂದು ದೊಡ್ಡ ಪಾಠ, ಒಂದು ಸಂದೇಶ ಇಡೀ ಜಗತ್ತಿಗೆ.
ಆ ತಾತ್ವಿಕ ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ, ಈ ಕಥೆ ಶುರುವಾಗೋದೇ ಒಂದು ಒಂದು ದೊಡ್ಡ ಪ್ರಶ್ನೆಯಿಂದ ಅಲ್ವಾ?
ಹೌದು, ಯಾರು ಶ್ರೇಷ್ಠರು ಅನ್ನೋ ಒಂದು ಚರ್ಚೆಯಿಂದ.
ನಮ್ಮ ಲೇಖನದಲ್ಲಿ ಹೇಳಿರೋ ಹಾಗೆ ದೇವತೆಗಳೆಲ್ಲ ಸೇರಿ ಮಾತಾಡ್ತಾ ಇರ್ತಾರೆ. ಬ್ರಹ್ಮ, ವಿಷ್ಣು, ಮಹೇಶ್ವರ, ಈ ಮೂವರಲ್ಲಿ ಯಾರು ಶ್ರೇಷ್ಠ?
ಹ್ಮ್.
ಆವಾಗ ಸೃಷ್ಟಿಕರ್ತನಾದ ಬ್ರಹ್ಮ ಏನ್ ಮಾಡ್ದ?
ಅಲ್ಲಿಂದಲೇ ಶುರುವಾಗಿದ್ ನೋಡಿ ಸಮಸ್ಯೆ. ತಾನೇ ಸೃಷ್ಟಿಕರ್ತ ಅನ್ನೋ ಒಂದು ಒಂದು ಅತಿಯಾದ ಆತ್ಮವಿಶ್ವಾಸ ಇತ್ತಲ್ಲ, ಅದು ಗರ್ವ ಆಗ್ಬಿಟ್ಟಿತ್ತು.
ಓ.
ಬ್ರಹ್ಮ ನಾನೇ ಎಲ್ಲ ಸೃಷ್ಟಿಸಿದ್ದು, ನಾನೇ ಮೂಲ, ಹಾಗಾಗಿ ನಾನೇ ಎಲ್ರಿಗಿಂತ ಗ್ರೇಟ್ ಅಂತ ಘೋಷಿಸ್ಬಿಟ್ಟ, ಬಹಳ ಅಹಂಕಾರದಿಂದ.
ಅಷ್ಟೇನಾ?
ಇಲ್ಲ, ಅಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಅಲ್ಲೇ ಇದ್ದ ಶಿವನ ಬಗ್ಗೆ, ಅಂದ್ರೆ ಮಹಾದೇವನ ವೇಷಭೂಷಣ, ಆತ ಸ್ಮಶಾನದಲ್ಲಿರೋದ್ರ ಬಗ್ಗೆ ಎಲ್ಲ ಸ್ವಲ್ಪ ಅವಹೇಳನಕಾರಿಯಾಗಿ ಮಾತಾಡೋಕ್ ಶುರು ಮಾಡಿದ.
ಅಯ್ಯೋ, ಅಂದ್ರೆ ಸೃಷ್ಟಿಕರ್ತನೇ ಹೀಗೆ ಅಹಂಕಾರದಿಂದ ಮಾತಾಡಿದ್ರೆ ಇದರ ಪರಿಣಾಮ ಏನಾಯ್ತು?
ಅದೇ, ಅದು ಕೇವಲ ಆ ಸಭೆಗೆ ಮಾತ್ರ ಸೀಮಿತವಾಗಿರಲಿಲ್ಲ. ಇಲ್ಲಿ ಒಂದು ಮುಖ್ಯವಾದ ಅಂಶ ಗಮನಿಸಬೇಕು.
ಏನು?
ಪುರಾಣಗಳ ಪ್ರಕಾರ ಬ್ರಹ್ಮನ ಈ ನಡವಳಿಕೆ ಇದೆಯಲ್ಲ, ಅದು ಬರೀ ಅವನ ವೈಯಕ್ತಿಕ ತಪ್ಪಲ್ಲ. ಜಗತ್ತನ್ನೇ ಸೃಷ್ಟಿಸಿದವನೇ ಸತ್ಯ, ವಿನಯ ಎಲ್ಲಾ ಬಿಟ್ಟು ಅಹಂಕಾರ ತೋರಿಸಿದ್ರೆ ಅದು ಇಡೀ ಸೃಷ್ಟಿಯ ಸಮತೋಲನಕ್ಕೆ ಧಕ್ಕೆ ತರುತ್ತೆ.
ಹೌದು ಹೌದು.
ಲೋಕದ ನೈತಿಕತೆ ಮೇಲೆ ಪರಿಣಾಮ ಬೀರುತ್ತೆ. ಅದು ಅಧರ್ಮ ಜಾಸ್ತಿಯಾಗೋಕೆ ಒಂದ್ ರೀತಿ ಕಾರಣ ಆಗ್ತಾ ಇತ್ತು.
ಅಂದ್ರೆ ಇದು ವ್ಯಕ್ತಿಗಳ ಜಗಳ ಅಲ್ಲ, ತತ್ವಗಳ ಸಂಘರ್ಷ.
ಖಂಡಿತ.
ಧರ್ಮ ಮತ್ತು ಅಹಂಕಾರದಿಂದ ಬರುವ ಅಧರ್ಮದ ನಡುವಿನ ಸಂಘರ್ಷ ಅದು. ಅಧಿಕಾರ, ಜ್ಞಾನ ಇದ್ದಾಗ ಜವಾಬ್ದಾರಿನೂ ಇರುತ್ತೆ. ಅದನ್ನ ಮರೆತರೆ ಏನಾಗುತ್ತೆ ಅನ್ನೋದಕ್ಕಿದೊಂದು ಉದಾಹರಣೆ.
ಪರಿಸ್ಥಿತಿ ಗಂಭೀರವಾಯ್ತು ಅಂದ್ಹಾಗೆ ಈ ಬ್ರಹ್ಮನ ಅಹಂಕಾರಕ್ಕೆ ಒಂದು ಅಂತ್ಯ ಹಾಡೋಕೆ, ಧರ್ಮವನ್ನು ಮತ್ತೆ ಸ್ಥಾಪಿಸೋಕೆ.
ಹೌದು,
ಆಗ ಶಿವ ತನ್ನ ಸಾಮಾನ್ಯ ರೂಪ ಬಿಟ್ಟು ಒಂದು ಭಯಾನಕ ರೂಪ ತಾಳ್ತಾನೆ.
ಅದೇ ಕಾಳಭೈರವ.
ಇಲ್ಲಿಂದ ಕಥೆಗೆ ನಿಜವಾದ ತಿರುವು ಸಿಗುತ್ತೆ. ಆ ರೂಪದ ವರ್ಣನೆ ಇದೆಯಲ್ಲ, ಅದು ಕೇಳೋಕೆ ರೋಮಾಂಚನ ಆಗತ್ತೆ. ಹೇಗಿತ್ತು ಆ ಸ್ವರೂಪ?
ಹ್ಮ್ ನಮ್ಮ ಆಧಾರ ಲೇಖನದಲ್ಲೇ ಅದನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಕಾಳಭೈರವ ಅಂದ್ರೆ ಕಾರ್ಗತ್ತಲಿನ ಬಣ್ಣ, ಕಪ್ಪು.
ಕಪ್ಪು ವರ್ಣ.
ಹ್ಮ್ ದಟ್ಟವಾದ ಕೆದರಿದ ಜಟೆ, ಆಕಾಶಕ್ಕೆ ಮುಟ್ಟು ಹಾಗೆ. ಕೊರಳಲ್ಲಿ ಹೂವಿನ ಮಾಲೆ ಬದಲು ನರಮುಂಡಗಳ ಮಾಲೆ, ತಲೆಬುರುಡೆಗಳ ಹಾರ.
ಭಯಾನಕವಾಗಿದೆ.
ಕೈಯಲ್ಲಿ ಘೋರವಾದ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಡಮರು, ಮತ್ತೆ ವಾಹನವಾಗಿ ಒಂದು ನಾಯಿ ಬೇರೆ ಜೊತೆಗೆ.
ನಾಯಿ.
ಹೌದು. ಒಟ್ಟಿನಲ್ಲಿ ಆ ರೂಪ ನೋಡಿದವರಿಗೆ ಭಯ, ಆಶ್ಚರ್ಯ, ಒಂದು ದೈವಿಕ ಶಕ್ತಿ ಎಲ್ಲ ಒಟ್ಟಿಗೆ ಅನುಭವ ಆಗ್ತಿತ್ತು. ಕಣ್ಣುಗಳಲ್ಲಿ ಕೋಪದ ಕಿಡಿ, ಗರ್ಜನೆ ಮಾಡಿದ್ರೆ ದಿಕ್ಕುಗಳೇ ನಡುತ್ತಿದ್ವಂತೆ.
ದೇವತೆಗಳೆಲ್ಲ ಹೆದರಿರಬೇಕಲ್ಲ?
ಬರೀ ದೇವತೆಗಳಲ್ಲ, ಸ್ವತಃ ವಿಷ್ಣುವಿಗೆ ಒಂದು ಕ್ಷಣ ಆಶ್ಚರ್ಯವಾಯಿತು ಅಂತ ಕೂಡ ಹೇಳಲಾಗುತ್ತೆ.
ಅಂತಹ ಉಗ್ರ ರೂಪದಲ್ಲಿ ಬಂದ ಕಾಳಭೈರವ ಬ್ರಹ್ಮನ ಅಹಂಕಾರಕ್ಕೆ ಏನು ಉತ್ತರ ಕೊಟ್ಟ?
ನೇರವಾಗಿ ಬ್ರಹ್ಮನತ್ರ ಹೋದ, ಕೋಪದಲ್ಲಿ. ಆಗ ಬ್ರಹ್ಮನಿಗೆ ಐದು ತಲೆಗಳಿದ್ವು.
ಐದೂ ತಲೆಗಳು.
ಹೌದು. ಅದರಲ್ಲಿ ಒಂದು ತಲೆ, ಮೇಲಕ್ಕೆ ಇದ್ದ ತಲೆ, ಅದೇ ನಿರಂತರವಾಗಿ ಶಿವನನ್ನ ನಿಂದನೆ ಮಾಡ್ತಿದ್ದು, ಅಹಂಕಾರದ ಪ್ರತೀಕವಾಗಿತ್ತು.
ಓ.
ಆ ತಲೆಯನ್ನೇ ಕೆಲವರು ಅದನ್ನ ಹಂಸಮುಖ ಅಂತಾರೆ. ಕಾಳಭೈರವ ತನ್ನ ಉಗುರುಗಳಿಂದಲೇ
ಉಗುರುಗಳಿಂದ, ಆಯುಧ ಇಲ್ಲದೆ.
ಹೌದು, ಉಗುರುಗಳಿಂದಲೇ ಚಿವಿಟಿ ತೆಗೆದುಬಿಟ್ಟ. ಅದು ಅಹಂಕಾರದ ಶಿರಚ್ಛೇದನದ ಸಂಕೇತ. ಜ್ಞಾನ ಇದ್ರೂ ಅಹಂಕಾರ ಮೆರೆದ್ರೆ ಶಿಕ್ಷೆ ತಪ್ಪಿದ್ದಲ್ಲ ಅಂತ ತೋರಿಸಿದವು.
ಅಹಂಕಾರಕ್ಕೆ ಸರಿಯಾದ ಶಿಕ್ಷೆ ಆಯಿತು. ಆದರೆ ಕಥೆ ಇಲ್ಲಿಗೆ ಮುಗೀಲಿಲ್ಲ ಅಲ್ವಾ?
ಇಲ್ಲೇ ಇನ್ನೊಂದು ಪ್ರಮುಖ ತಿರುವು.
ಬ್ರಹ್ಮನ ತಲೆ ಕತ್ತರಿಸಿದ್ರಿಂದ ಏನೋ ಬೇರೆಯೇ ಆಯ್ತಲ್ಲ.
ಹೌದು, ಇದೊಂದು ಮುಖ್ಯವಾದ ಪ್ರಶ್ನೆನೂ ಹೌದು. ಬ್ರಹ್ಮ ಸೃಷ್ಟಿಕರ್ತ ಅಷ್ಟೇ ಅಲ್ಲ, ವೇದಗಳ ಜ್ಞಾನದ ಮೂಲ, ಒಬ್ಬ ಬ್ರಾಹ್ಮಣ ಶ್ರೇಷ್ಠ.
ಹೌದು.
ಅಂಥವನ ತಲೆ ಕತ್ತರಿಸಿದ್ದು ಅದು ಅಹಂಕಾರದಿಂದ ಕೂಡಿದ್ರೂ ಸರಿ, ಬ್ರಹ್ಮಹತ್ಯಾ ಪಾಪ ಅನ್ನೋ ಒಂದು ದೊಡ್ಡ ಪಾಪಕ್ಕೆ ಕಾರಣ ಆಯಿತು.
ಬ್ರಹ್ಮಹತ್ಯಾ ಪಾಪ.
ಹೌದು, ಅದರ ಪರಿಣಾಮ ತಕ್ಷಣ ಕಾಣಿಸ್ತು. ಆ ಕತ್ತರಿಸಿದ ಬ್ರಹ್ಮನ ತಲೆಬುರುಡೆ ಇದೆಯಲ್ಲ, ಅದು ಕಾಳಭೈರವನ ಎಡಗೈಗೆ ಅಂಟ್ಕೊಂಡೇ ಬಿಡ್ತು.
ಕೈಗೆ ಅಂಟ್ಕೊಂಡ್ಬಿಡ್ತ.
ಹೌದು, ಎಷ್ಟೇ ಪ್ರಯತ್ನ ಪಟ್ರೂ ಅದನ್ನು ಬಿಡಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಇದು ನೋಡಿ ಕರ್ಮಸಿದ್ಧಾಂತ ಎಷ್ಟು ಶಕ್ತಿಯುತವಾಗಿದೆ ಅಂತ ತೋರಿಸುತ್ತೆ.
ಮಾಡಿದ ಕೆಲಸದ ಫಲ ಅನುಭವಿಸಲೇಬೇಕು.
ಖಂಡಿತ. ಅದು ಧರ್ಮ ಸ್ಥಾಪನೆಗೆ ಆಗಿದ್ರೂ ಕೂಡ ದೇವತೆಗಳಿಗೂ ಕರ್ಮದ ನಿಯಮ ತಪ್ಪಿದ್ದಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ.
ಹಾಗಾದ್ರೆ ಈ ಪಾಪದಿಂದ, ಈ ಕೈಗೆ ಅಂಟಿಕೊಂಡ ಕಪಾಲದಿಂದ ಹೇಗೆ ಮುಕ್ತಿ ಸಿಕ್ತು ಕಾಳಭೈರವನಿಗೆ? ಏನ್ ಮಾಡ್ದ ಆತ?
ಅದಕ್ಕೊಂದು ದೊಡ್ಡ ಕಷ್ಟದ ಪ್ರಾಯಶ್ಚಿತ್ತದ ದಾರಿ ಹಿಡಿಬೇಕಾಯಿತು.
ನಮ್ಮ ಲೇಖನದಲ್ಲಿ ಹೇಳೋ ಹಾಗೆ ಆತ ಮೂರು ಲೋಕಗಳ ಸಂಚಾರ ಶುರು ಮಾಡ್ದ.
ತ್ರಿಲೋಕ ಸಂಚಾರ.
ಹೌದು. ಕೈಗೆ ಅಂಟಿಕೊಂಡಿದ್ದ ಬ್ರಹ್ಮಕಪಾಲವನ್ನೇ ಭಿಕ್ಷಾಪಾತ್ರೆಯಾಗಿ ಮಾಡಿಕೊಂಡು ಒಬ್ಬ ದೀನನ ವೇಷದಲ್ಲಿ, ಅಂದ್ರೆ ಭಿಕ್ಷುಕನ ಹಾಗೆ, ಊರಿಂದ ಊರಿಗೆ, ಕಾಡಿಂದ ಕಾಡಿಗೆ ಅಲೆಯುತ್ತಾ ಭಿಕ್ಷೆ ಬೇಡಬೇಕಾಯಿತು.
ಓ.
ಈ ರೂಪದಲ್ಲಿ ಆತನನ್ನ ಭಿಕ್ಷಾಂಡನ ಮೂರ್ತಿ ಅಥವಾ ಕಂಕಾಲ ಮೂರ್ತಿ ಅಂತನೂ ಕರೀತಾರೆ.
ಭಿಕ್ಷಾಂಡೆ ಭೈರವ ಅಂತನೂ ಕೇಳಿದಿನಿ.
ಹೌದು, ಆ ಉಲ್ಲೇಖನೂ ಇದೆ. ಇದು ಬರೀ ಭಿಕ್ಷೆ ಬೇಡೋದಲ್ಲ, ತನ್ನ ಕೆಲಸದ ಭಾರ ಹೊತ್ತು ವಿನಯ ಕಲಿಯುತ್ತಾ ಜಗತ್ತು ಸುತ್ತುವೊಂದು ತಪಸ್ಸಿನ ತರದ ಯಾತ್ರೆ ಅದು.
ಈ ಯಾತ್ರೆ, ಈ ಅಲೆದಾಟ ಎಲ್ ಮುಗಿತು? ಪಾಪ ವಿಮೋಚನೆ ಎಲ್ಲಿ ಆಯಿತು?
ಈ ಸುದೀರ್ಘವಾದ ಕಷ್ಟದ ಯಾತ್ರೆ ಕೊನೆಗೊಂಡಿದ್ದು ಭೂಲೋಕದ ಅತಿ ಪವಿತ್ರ ಸ್ಥಳಗಳಲ್ಲಿ ಒಂದಾದ ಕಾಶಿಯಲ್ಲಿ, ಅಂದ್ರೆ ವಾರಣಾಸಿಯಲ್ಲಿ.
ಕಾಶಿಯಲ್ಲಿ.
ಹೌದು. ಯಾವಾಗ ಕಾಳಭೈರವ ಕಾಶಿಯ ಗಡಿಯನ್ನ ದಾಟಿದ್ನೋ ಆ ಪುಣ್ಯಭೂಮಿಯ ಪ್ರಭಾವದಿಂದ ಅವನ ಕೈಗೆ ಅಂಟಿಕೊಂಡಿದ್ದ ಬ್ರಹ್ಮನ ಕಪಾಲ ತಾನಾಗಿಯೇ ಕಡಿಚಿ ಕೆಳಗೆ ಬಿತ್ತು.
ಆಹಾ.
ಆ ಕ್ಷಣದಲ್ಲೇ ಅವನಿಗೆ ಬ್ರಹ್ಮಹತ್ಯಾ ದೋಷದಿಂದ ಪೂರ್ತಿ ಮುಕ್ತಿ ಸಿಕ್ತು. ಈ ಘಟನೆಯಿಂದಾಗಿ ಕಾಳಭೈರವನಿಗೂ ಕಾಶಿಗೂ ಒಂದು ವಿಶೇಷ ಸಂಬಂಧ ಶುರುವಾಯಿತು. ಅಂದಿನಿಂದ ಆತ ಕಾಶಿಕಾಳಭೈರವ ಅಂತಾನೆ ಫೇಮಸ್ ಆದ.
ಅಂದ್ರೆ ಪಾಪ ಹೋದ ಸ್ಥಳವೇ ಅವನಿಗೆ ಮುಖ್ಯವಾದ ಸ್ಥಳ ಆಯ್ತಾ?
ಹೌದು, ಶಿವನೇ ಆ ವರವನ್ನ ಕೊಟ್ಟಿದ್ದು. ಕಾಶಿಯಲ್ಲಿ ಪಾಪ ಹೋದ ಕಾರಣ ಕಾಳಭೈರವ ಆ ಕ್ಷೇತ್ರದ ಅಧಿಪತಿಯಾದ, ರಕ್ಷಕ ದೈವವಾದ. ಅವನನ್ನ ಕಾಶಿಯ ಕೋತ್ವಾಲ್ ಅಂತಾರೆ.
ಕಾಶಿಯ ಪೊಲೀಸ್ ಅಧಿಕಾರಿ ತರಹನ?
ಹೌದು, ಅದೇ ಅರ್ಥ. ಕಾಶಿಯಲ್ಲಿರೋರು ಅಥವಾ ಅಲ್ಲಿಗೆ ಹೋಗೋರು ಮೊದಲು ಕಾಳಭೈರವನ ದರ್ಶನ ಮಾಡಿ ಅವನ ಪರ್ಮಿಷನ್ ತಗೋಬೇಕು ಅನ್ನೋ ನಂಬಿಕೆ ಈಗಲೂ ಇದೆ.
ಹೌದಾ?
ಅಷ್ಟೇ ಅಲ್ಲ, ಯಮರಾಜನಿಗೂ ಕಾಶಿಯಲ್ಲಿರೋರನ್ನ ನೇರವಾಗಿ ಮುಟ್ಟೋ ಅಧಿಕಾರ ಇಲ್ಲಂತೆ. ಯಾಕಂದ್ರೆ ಅಲ್ಲಿ ಜನರ ಪಾಪ ಪುಣ್ಯದ ಲೆಕ್ಕ ನೋಡೋನು ಕಾಳಭೈರವನೇ ಅಂತ ಹೇಳಲಾಗುತ್ತೆ. ಹೀಗೆ ಆತ ಕಾಶಿಯ ಕ್ಷೇತ್ರಪಾಲಕ ಆದ.
ಇದು ನಿಜಕ್ಕೂ ಒಂದು ಅದ್ಭುತ ಕಥೆ. ಬ್ರಹ್ಮನ ಗರ್ವಭಂಗದಿಂದ ಶುರುವಾಗಿ ಪಾಪ ಪ್ರಾಯಶ್ಚಿತ್ತ, ಕೊನೆಗೆ ಕಾಶಿಯ ಅಧಿಪತಿಯಾಗೋ ತನಕ. ಒಟ್ಟಿನಲ್ಲಿ ಕಾಳಭೈರವನ ಪಾತ್ರ ಅಥವಾ ಅದರ ಮಹತ್ವ ಏನು ಅಂತ ಹೇಳ್ಬೋದು?
ಖಂಡಿತ, ಹಲವಾರು ಮುಖ್ಯ ಅಂಶಗಳಿವೆ.
ಹೇಳಿ.
ಮೊದಲನೇದಾಗಿ ಹೆಸರಲ್ಲೇ ಇದೆ ನೋಡಿ, ಕಾಲ ಭೈರವ. ಅಂದ್ರೆ ಆತ ಕಾಲದ ಅಧಿಪತಿ, ಮಹಾಕಾಲನಾದ ಶಿವನ ಉಗ್ರ ಪ್ರತಿನಿಧಿ, ಸಮಯವನ್ನ ನಿಯಂತ್ರಿಸೋನು.
ಸಮಯದ ಒಡೆಯ.
ಹೌದು, ಮತ್ತು ಸಮಯ ಹೇಗೆ ಕಾಯೋದಿಲ್ಲವೋ ಹಾಗೆ ನ್ಯಾಯವನ್ನ ತಕ್ಷಣ ಕೊಡುವನು. ಎರಡನೆಯದು ನಾವು ಮಾತಾಡಿದ ಹಾಗೆ ಕಾಶಿ ಕ್ಷೇತ್ರದ ರಕ್ಷಕ ದೈವ.
ಹ್ಮ್.
ಮೂರನೆಯದಾಗಿ ಭಕ್ತರ ದೃಷ್ಟಿಯಿಂದ ನೋಡಿದ್ರೆ ಆತ ಬರೀ ಭಯಂಕರ ರೂಪ ಅಲ್ಲ, ತನ್ನನ್ನ ನಂಬಿ ಬಂದವರ ಪಾಪಗಳನ್ನ, ಮುಖ್ಯವಾಗಿ ಅಹಂಕಾರ, ಅಜ್ಞಾನದಿಂದ ಮಾಡಿದ ತಪ್ಪುಗಳನ್ನ ಕ್ಷಮಿಸಿ ನಿವಾರಣೆ ಮಾಡೋನು.
ಪಾಪ ನಿವಾರಕ.
ಹೌದು.
ನಾಲ್ಕನೇದಾಗಿ, ದುಷ್ಟಶಕ್ತಿಗಳಿಂದ, ಶತ್ರುಗಳಿಂದ, ಅಕಾಲ ಮರಣದಿಂದ ರಕ್ಷಣೆ ಕೊಡುವನು. ಆ ಉಗ್ರ ರೂಪ ದುಷ್ಟರಿಗೆ ಭಯ ಹುಟ್ಟಿಸಿದ್ರೆ ಒಳ್ಳೆಯವರಿಗೆ, ಭಕ್ತರಿಗೆ ಅದು ಅಭಯ ಕೊಡುತ್ತೆ.
ರಕ್ಷಣೆ ನೀಡುವವನು.
ಮತ್ತೆ ಕೊನೆಯದಾಗಿ ಧರ್ಮದ ದಾರಿಯಲ್ಲಿ ನಡೆಯೋಕೆ ಪ್ರೇರಣೆ ಕೊಡುವನು, ಧರ್ಮದ ರಕ್ಷಕ.
ಅಂದ್ರೆ ಆ ರೌದ್ರತೆಯ ಹಿಂದೆ ರಕ್ಷಣೆ, ನ್ಯಾಯ, ಕಾಲದ ನಿಯಂತ್ರಣ ಅಂತ ಗಹನವಾದ ತತ್ವಗಳು ಇವೆ.
ನಿಖರವಾಗಿ. ಕಾಳಭೈರವನ ಕಥೆ ಮತ್ತು ಆರಾಧನೆಯ ಒಟ್ಟು ಅರ್ಥ ಏನು ಅಂದ್ರೆ ಇದು ಹಲವು ವಿಷಯಗಳನ್ನ ಹೇಳುತ್ತೆ. ಒಂದು, ಅಹಂಕಾರದ ಪತನ ಖಚಿತ ಅಂತ ತೋರಿಸುತ್ತೆ, ಬ್ರಹ್ಮನ ಉದಾಹರಣೆ ಮೂಲಕ.
ಹೌದು.
ಎರಡು, ಕಾಲದ ಮಹತ್ವ, ಅದರ ಶಕ್ತಿ ಏನು ಅಂತ ಹೇಳುತ್ತೆ. ಕಾಲವೇ ಎಲ್ಲವನ್ನೂ ನಿರ್ಧರಿಸುತ್ತೆ, ಅದರ ಅಧಿಪತಿ ಕಾಳಭೈರವ. ಮೂರು, ಕರ್ಮಫಲ ತಪ್ಪಿದ್ದಲ್ಲ, ಆದರೆ ಅದರ ಜೊತೆಗೆ ಪ್ರಾಯಶ್ಚಿತ್ತದಿಂದ, ಕ್ಷಮೆಯಿಂದ ಪಾರಾಗಬಹುದು ಅಂತಾನೂ ಸೂಚಿಸುತ್ತೆ.
ಭಿಕ್ಷಾಟನೆ ಮತ್ತು ಕಾಶಿಯ ವಿಮೋಚನೆ.
ಹೌದು. ನಾಲ್ಕು, ಧರ್ಮರಕ್ಷಣೆಗಾಗಿ ದೈವಿಕ ಶಕ್ತಿಯೇ ಉಗ್ರರೂಪ ತಾಳಬಹುದು ಅಂತ ತೋರಿಸುತ್ತೆ. ಅದಕ್ಕೆ ಕಾಳಭೈರವನ ಉಪಾಸನೆ ಬರೀ ಭಯ ಹೋಗಲಾಡಿಸೋಕಲ್ಲ, ಅದು ಒಂಥರ ಆಂತರಿಕ ಶಕ್ತಿ, ಧೈರ್ಯ, ಸಮಯಪ್ರಜ್ಞೆ, ನ್ಯಾಯದ ಅರಿವು ಎಲ್ಲವನ್ನೂ ಮೂಡಿಸುತ್ತೆ ಅನ್ನೋ ನಂಬಿಕೆ ಇದೆ.
ಅಜ್ಞಾನದಿಂದ ಜ್ಞಾನದೆಡೆಗೆ.
ಹೌದು, ಆ ಕತ್ತಲೆಯಿಂದ ಬೆಳಕಿನೆಡೆಗೆ ಕರ್ಕೊಂಡು ಹೋಗ್ತಾನೆ ಅಂತ ಪರಿಗಣಿಸಲಾಗುತ್ತೆ.
ಅದ್ಭುತವಾದ ವಿಶ್ಲೇಷಣೆ ಇದು. ಈ ಚರ್ಚೆಯಿಂದ ನಾವು ಕಾಳಭೈರವ ರೂಪದ ಹಿಂದಿನ ಕಥೆ, ಅಹಂಕಾರಕ್ಕೆ ಸಿಕ್ಕ ಪಾಠ, ಕರ್ಮ, ಪ್ರಾಯಶ್ಚಿತ್ತದ ಪಾತ್ರ ಮತ್ತೆ ಕಾಶಿಯ ಜೊತೆಗಿನ ವಿಶೇಷ ಸಂಬಂಧವನ್ನ ಅರ್ಥ ಮಾಡ್ಕೊಂಡ್ವಿ.
ಹ್ಮ್
ನಮ್ಮ ಆಧಾರ ಲೇಖನ ಕೂಡ ಈ ಎಲ್ಲ ಮುಖ್ಯ ಘಟ್ಟಗಳನ್ನ, ಅವುಗಳ ಮಹತ್ವವನ್ನ ಚೆನ್ನಾಗಿ ಹೇಳಿದೆ. ಇದು ಬರೀ ಒಂದು ಪೌರಾಣಿಕ ಕಥೆ ಅಲ್ಲ, ಇದರಲ್ಲಿ ಜೀವನಕ್ಕೆ ಬೇಕಾದ ಪಾಠಗಳೂ ಇವೆ.
ಹೌದು. ಈ ಚರ್ಚೆಯ ಕೊನೆಗೆ ಒಂದು ಯೋಚನೆ ಸೇರಿಸಬಹುದು ಅನ್ಸುತ್ತೆ.
ಹೇಳಿ.
ಈ ಕಥೆ ಒಂದು ದೇವತೆಯ ಅಹಂಕಾರ ಮುರಿಯೋಕೆ ಇನ್ನೊಂದು ದೇವತೆಯೇ ಉಗ್ರ ರೂಪ ತಳೆದ ಕತೆ ಹೇಳುತ್ತೆ ಅಲ್ವಾ?
ಹೌದು.
ಅಂದ್ರೆ ಲೋಕದಲ್ಲಿ ಸಮತೋಲನ ಕಾಪಾಡೋಕೆ, ನ್ಯಾಯ ಸ್ಥಾಪಿಸೋಕೆ ಕೆಲವೊಮ್ಮೆ ಕಠಿಣವಾದ, ಭಯ ಹುಟ್ಟಿಸೋ ಹಾಗೆ ಕಾಣೋ ಕ್ರಮಗಳು ಬೇಕಾಗ್ಬೋದು ಅನ್ನೋ ಒಂದು ಸೂಚನೆ ಇದೆ ಇಲ್ಲಿ. ಅಧಿಕಾರದ ಮದ, ಅಹಂಕಾರ ಮಿತಿ ಮೀರಿದಾಗ ಅದನ್ನ ಸರಿಪಡಿಸೋಕೆ ಒಂದು ಶಕ್ತಿ ಬರುತ್ತೆ ಅನ್ನೋ ಈ ಕಲ್ಪನೆ ಇದೆಯಲ್ಲ?
ಇದು ಇಂದಿಗೂ ಪ್ರಸ್ತುತ ಅನ್ನಿಸುತ್ತೆ.
ಹೌದು. ನಮ್ಮ ಮೂಲ ಆಧಾರದಲ್ಲಿ ಇದು ನೇರವಾಗಿಲ್ಲದಿದ್ರೂ ಕಥೆಯ ಒಳಾರ್ಥದಿಂದ ಬರೋ ಒಂದು ಯೋಚನೆ ಇದು. ಈ ದೈವಿಕ ಹಸ್ತಕ್ಷೇಪದ ಕಲ್ಪನೆಯನ್ನ, ಅದರಲ್ಲೂ ಅಹಂಕಾರ, ಅಧಿಕಾರದ ದುರ್ಬಳಕೆ ವಿಷಯದಲ್ಲಿ ಇವತ್ತಿನ ನಮ್ಮ ಸಮಾಜದ ಪರಿಸ್ಥಿತಿಗಳಿಗೆ, ಸಂಘಟನೆಗಳಿಗೆ ಅಥವಾ ನಮ್ಮ ನಮ್ಮ ವೈಯಕ್ತಿಕ ಜೀವನದ ಅನುಭವಗಳಿಗೆ ಹೇಗೆ ಹೋಲಿಸಬಹುದು? ಅದರಿಂದ ಏನ್ ಕಲಿಬೋದು?
ಖಂಡಿತ ಯೋಚಿಸಬೇಕಾದ ವಿಷಯ.
ಅಹಂಕಾರವನ್ನ ಮೆಟ್ಟಿ ನಿಲ್ಲೋ, ಅನ್ಯಾಯವನ್ನ ಪ್ರತಿಭಟಿಸೋ ಒಂದು ಶಕ್ತಿಯ ಅಗತ್ಯವನ್ನ ಕಾಳಭೈರವನ ಕಲ್ಪನೆ ಇವತ್ತಿಗೂ ನೆನಪಿಸ್ತೆ ಅನ್ಸುತ್ತೆ.